ಬೀದರ್ ಮಳೆ ಆರ್ಭಟಕ್ಕೆ ಒಡೆದ ಕೆರೆ ಜಮೀನಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಫಲವತ್ತಾದ ಭೂಮಿ ಹಾನಿ. ಹಾನಿಗೊಳಗಾದ ಪ್ರದೇಶಕ್ಕೆ ಬೀದರ್ ನೂತನ ಸಂಸದ ಸಾಗರ್ ಖಂಡ್ರೆ ಅಧಿಕಾರಿಗಳೊಂದಿಗೆ ಭೇಟಿ ಹಾಗೂ ಪರಿಶೀಲನೆ ಮಾಡಿದರು. ಬಸವಕಲ್ಯಾಣ ತಾಲೂಕಿನ ಅಟ್ಟೂರ, ಕೊಹಿನೂರ, ಬೋಸಗ ಮಧ್ಯೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಪಕ್ಕದಲ್ಲಿರುವ ಕೆರೆ ಒಡೆದು ನೂರಾರು ಎಕರೆ ಜಮೀನಿಗೆ ನುಗ್ಗಿದ ನೀರು ಅಪಾರ ಪ್ರಮಾಣದ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗಿ ಫಲವತ್ತಾದ ಭೂಮಿ ಬರಡು ಭೂಮಿಯಾಗಿದೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಅಟ್ಟೂರ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಕೆರೆ ಒಡೆದ ಹಿನ್ನೆಲೆ ಸುತ್ತಮುತ್ತಲಿನ ನೂರಾರು ಎಕರೆ ಫಲವತ್ತಾದ ಜಮೀನಿಗೆ ನೀರು ನುಗ್ಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೂತನ ಸಂಸದ ಸಾಗರ್ ಖಂಡ್ರೆ ಮಾತನಾಡಿ, ಕೆರೆ ಒಡೆದು ಸುತ್ತಮುತ್ತಲಿನ ರೈತರ ಜಮೀನಿಗೆ ನೀರು ನುಗ್ಗಿ ರೈತರ ಪಂಪ್ಸೆಟ್ ನೀರಲ್ಲಿ ಕೊಚ್ಚಿ ಹೋಗಿ ರೈತರಿಗೆ ನಷ್ಟ ಅನುಭವಿಸುತ್ತಿದ್ದಾರೆ. ಎನ್ಡಿಆರ್ಎಫ್ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪರಿಹಾರ ನಿಧಿಯಡಿಯಲ್ಲಿ ರೈತರಿಗೆ ಪ್ರತಿ ಎಕರೆಗೆ ಮೂವತ್ತೇಳು ಸಾವಿರದ ಐನೂರು ಪರಿಹಾರ ನೀಡಲಾಗುತ್ತದೆ. ತಕ್ಷಣ ವರದಿ ಸರ್ಕಾರಕ್ಕೆ ಸಲ್ಲಿಸಲು ಸಂಸದ ಸಾಗರ್ ಖಂಡ್ರೆ ಅಧಿಕಾರಿಗಳಿಗೆ ಸೂಚನೆ. ಸಂಸದ ಸಾಗರ್ ಖಂಡ್ರೆ ಹಾಗೂ ಅಧಿಕಾರಿಗಳ ಮುಂದೆ ರೈತರು ಕೂಡಲೇ ಪರಿಹಾರ ಒದಗಿಸಿಕೊಡುವಂತೆ ಕಣ್ಣೀರು ಹಾಕುವ ಮೂಲಕ ಮನವಿ ಮಾಡಿದರು.
ಸಾಕಷ್ಟು ರೈತರ ಹೊಲಗಳು ಹಾಳಾಗಿದ್ದಾವೆ. ನಾವು ಅಧಿಕಾರಿಗಳಿಗೆ ಮಾತಾಡಿದ್ದೀವಿ. ಒಂದು ವಾರದಲ್ಲಿ ಅಧಿಕಾರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ತಾವು ಬೇಗನೆ ಬೇಗ ನೀವು ವರದಿ ಕೊಡ್ರಿ. N D R F National Disaster Relief Fund ವತಿಯಿಂದ ಒಂದು ಎಕರೆಗೆ ಮೂವತ್ತೇಳು ಸಾವಿರ ಐದುನೂರು ರೂಪಾಯಿ ಪರಿಹಾರ ಸಿಗುತ್ತಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟಾಯಿತು ಅಷ್ಟು ಬೇಗ ನಾನು ರೈತರಿಗೆ ನಾನು ಭರವಸೆ ಕೊಡ್ತೀನಿ. ಅವ್ರಿಗೆ ನಾನು ಪರಿಹರಿಸ್ಕೊಡುವ ಕೆಲಸ ನಾವು ಮಾಡ್ತೀವಿ. ಮತ್ತು ಯಾವುದೇ ರೈತರಿಗೆ ಅನಿಸ್ತು ಇದಕ್ಕೆ ನಮಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಲ ಅವ್ರಿಗೆ ಸರ್ವೆ ಮಾಡ್ತಾ ಇರುವಾಗ ಕರೆಕ್ಟಾಗಿ ಮಾಡಿಲ್ಲ, ನಮ್ಮದು ಹೆ ನಮ್ಮದು ಹೊಲ ಹಾಳಾಗಿದೆ ಅಂತಂದರೆ ತಾವು ನಮಗೆ ಬಂದು ಭೇಟಿ ಮಾಡ್ಬೋದು. ನ್ಯಾಯಪರವಾಗಿ ನಿಮಗೋಸ್ಕರ ನಾವು ಕೆಲಸ ಮಾಡಿ ನಿಮ್ಗೆ ಪರಿಹರಿಸ್ಕೊಡುವ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳುತ್ತೇನೆ.